ಅಲ್ಲ ಲಕ್ಷ್ಮಿ, ರೆಡ್ಡಿ ಅಣ್ಣ ಹೆಂಗನ ಹೋಗ್ ಬಂದಿಯಲ್ಲ, ಒಂದ್ ಫೋನಾರು ಹಚ್ಬೇಕು ತಾನೇ, ಎದಕ್ಕ ಮಾಡೋದೇ ಇಲ್ಲ ನೀನು?
ರೆಡ್ಡಿ ಬಾಬಾ ಏನೋ ಬೇಸವನೆ, ಆದ್ರೆ ವಿಸ ಹಾಕಿರೋದು ಜಯಮ್ಮ ಅಂತೇಳಿ ಎಳ್ಕೊಂಡೋಗವ್ರೆ. ಜಯಮ್ಮ ವಿಸ ಹಾಕವಳಂತೆ, ಅದಕ್ಕ ಪೊಲೀಸವ್ರು ಎಳ್ಕೊಂಡೋಗವ್ರೆ.
ಅಲ್ಲ ಕಣ್ ಲಕ್ಷ್ಮಿ, ನೀನ್ ಏನ್ ಹೇಳಕತ್ತಿ? ಅಯ್ಯೋ ದಿಟ ಏನೇ ಜಯಮ್ಮತ್ಗೆ ಅಣ್ಣಂಗ ಬಿಸಾಕವಳ? ಅವ್ವವ್ವ, ಇದನ್ನ ಹೆಂಗೆ ನಂಬೋದು?
ಹಾಕಿ ಹಾಕಿಲ್ಲ ಅನ್ನೋದು ನನಗೆ ಗೊತ್ತೈತಿ, ಆದ್ರೂ ನಾನು ಸುಮ್ಮನೆ ಎಲ್ಲ ಕಚ್ಕೊಂಡು ಕುಂತೀನಿ.
ಏ ಏ ಅಲ್ಲ ಕಣೆ ಲಕ್ಷ್ಮಿ, ಹಾ ಆಕೆ ಹಾಕಿರೋದು ಗೊತ್ತಿಲ್ಲ ಅಂತ ಹಾಕಿಲ್ಲ ಅಂತ ಗೊತ್ತಾಗ ಸಹಾಯ ಮಾಡ್ಬೇಕು ತಾನೇ ನೀನು? ಎದಕ್ ಬಂದಿ ಹಂಗೆ?
ನಾನು ನಿನ್ ಜೊತೆಗ ಒಂದು ವಿಚಾರ ಹೇಳಿಲ್ಲ, ನೇಹುನ ಮನೆ ಕರ್ಕೊಂಬಂದ್ ಬಿಟ್ಟಿನಲ್ಲ, ಎದಕ್ ಬಿಟ್ಟಿನಿ ಗೊತ್ತಾ?
ಏ ಅಂದಲ್ಲ ನೆನ್ನೆ ತಾನೆ, ಒಂದೆರಡು ದಿನ ಇದ್ದು ಹೋಗ್ತಾಳೆ ನಮ್ಮ ಮನ್ಯಾಗ ಇರ್ಲಿ, ಅವ್ರ ಅಪ್ಪನ ಮನ್ಯಾಗ ನಾನು ಕಳಿಸ್ತೀನಿ ಅಂತೇಳಿ. ಏನಾಯ್ತು?
ನಾನು ನೀನು ಇಬ್ರು ಹೋಗಿ ವಿಡಿಯೋ ಮಾಡ್ಕೊಂಡ್ ಬಂದಿದ್ದಿಲ್ಲ ಜಯಮ್ಮನ್ ಮಕ್ಕನ ಮನೆಯಾಗ. ನಾನೇನಂದೆ, ಏ ಇರು ಜಯಮ್ಮಕ್ಕ ಒಳ್ಳೆ ಒಳ್ಳೆಲ್ವಾ ಅಂತೇಳಿ ಜಯಮ್ಮಕ್ಕಂಗ ಅವ್ರ ಅತ್ತಿಗೆಗೂ ಕಳ್ಸಿದ್ದಿಲ್ವ ವಿಡಿಯೋ ನಾನು?
ಹ್ಞೂ, ನಾನೇ ಅಂದಿದ್ದಲ್ಲ ಕಳ್ಸು ಅಂತೇಳಿ. ಕಳ್ಸು, ಅತ್ಗೆ ಹತ್ರ ಇರ್ಲಿ, ಬೇಯಿಸಿ ಇಟ್ಕೊಳುತ್ತಾ, ಅತ್ಗೆ ಏನು ಯಾರಿಗೂ ಕಳ್ಸಕ್ಕಿಲ್ಲ ಅಂತೇಳಿ.
ಅತ್ತಿಗೆ ಯಾರಿಗೂ ಕಳ್ಸಕ್ಕಿಲ್ಲ ಅಂತೇಳಿ ಕಳ್ಸಿಸ್ಬಿಟ್ಟಕಪ್ಪ. ಇವಾಗ ಇಡೀ ಫೋನಲ್ಲಿ ಎಲ್ಲಾರ ಫೋನಾಗ ಇಡೀ ಊರಾಗ ಬಿಟ್ಟಾಳ. ಆ ಹುಡ್ಗಿ ನೆನ್ನೆ ಸಾಯ್ತೀನಿ ಅನ್ಕೊಂಡು ಹೋಗಿದ್ಲು. ಕಾಪಾಡಿ ಕರ್ಕೊಂಬಂದು ಮನೆಯಾಗ ನನ್ನ ಬಟ್ಟೆ ಒದ್ದೆ ಆಗೈತಲ್ಲ, ಎದಕ್ಕೆ ಒದ್ದೆ ಆಗೈತೆ ಅಂತ ಬೈಲಿಲ್ಲ ನೀನು? ಅದೇ ಕಾರಣಕ್ಕ ಈಕಿನ ಕರ್ಕೊಂಬಂದು ನೇಹುನ ಮನೆಯಾಗ ಬಿಟ್ಟು ಅವಳು ನಾನು ಇರೋದೇ ಇಲ್ಲ ಅಂತೇಳಿ ಮೊಸಳೆ ಇರೋ ಕೆರೆಯಾಗ ಹೋಗ್ಬಿದ್ದಾಳ ಅಂತೇಳನ್ನ ಹೋಗಿ ಕಾಪಾಡ್ಕೊಂಡು ಕರ್ಕೊಂಬಂದು ಮನೆಯಾಗ ಬಿಟ್ಟಿರೋದು. ನಾನಿವೆಲ್ಲ ಹೇಳ್ಕಂದ್ರ ನೀನು ಮೊದಲೇ ಕಾಲು ನೋವು, ನಿಮ್ಮ ಅವ್ವಂಗ್ ಬೇರೆ ಎದೆ ನೋವು, ಏನಾರು ಆಟ್ಕೆ ಚಿಟಕ್ ಆಗ್ಬಿಟ್ಟದು, ನಿನ್ಗೇನಾರು ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಟ್ಟದು ಅಂತೇಳಿ ನಾನೇನು ಹೇಳಿಲ್ಲ ಕಣ.
ಅಲ್ಲ ಕಣೆ ಲಕ್ಷ್ಮಿ, ನೀನ್ ಏನ್ ಹೇಳಕತ್ತೀಯ? ಜಯಮ್ಮಕ್ಕ ದಿಟಲ್ವಾ ಆ ಹುಡ್ಗಿ ವಿಡಿಯೋ ಬಿಟ್ಟಿಲ್ಲ? ಏ ನೀನೇ ಬಿಡಲ್ಲ ಅಂತ ಕುಂತಿದ್ದಲ್ಲ, ಅದ ಹೆಂಗ್ ಬಿಟ್ಲೆ? ಹಾ, ಯಾವಾಗ ಬಿಟ್ಲು?
ಏ ನಾನು ಈರಮ್ಮನ ಜೊತೆ ಜಗಳ ಮಾಡಿದಾಗ ವಿಡಿಯೋ ಬಿಟ್ಟೆ ಅಂತ ಎದುರಿಸ್ತೆ ಕಣಪ್ಪ ಅಂತ ಅನ್ಲಿಲ್ವ ನಾನು? ಅದನ್ನೇ ಈಕಿನೂ ಅಲ್ಲೇ ಕುಂತಿದ್ಲು, ಕೇಳಿಸ್ಕೊಂಬಿಟ್ಟು ವಿಡಿಯೋ ಬಿಟ್ಬಿಟ್ಟವಳ ಹುಡುಗಿದ. ನಾನು ಹೆಣ್ಮಕ್ಳ ಜೀವನ ಹಾಳಾಗುತ್ತಾ ಅಂತೇಳಿ ನಾನು ಬಿಡ್ದಂಗ ಹಂಗ ಮಡಿಕೊಂಡಿನಿ, ಇಲ್ಲ ಉಡಿ ಮುಂಡೆ ಬಿಟ್ಟು ಬಂದಾಳ. ಅದಕ್ಕೆ ಕರ್ಮ ಅನ್ನೋದು ಮೊದಲು ಆಗ ತೋರಿಸ್ತಿತ್ತಂತೆ, ಇವಾಗ ಇದ್ದಿದ್ದಾಗ ತೋರಿಸ್ತಾವ. ಅದಕ್ಕೆ ನಾನು ಅವಳಿಗೆ ಸಹಾಯ ಮಾಡಕ್ಕಿಲ್ಲ ಕಣಪ್ಪ, ನೀನ್ ಬಡ್ಕೊಂಡ್ರು ಅಷ್ಟೇ ನಾನು ಮಾಡಕ್ಕಿಲ್ಲ ಆಕೀಗ.
ಅಲ್ಲ ಕಣೆ ಲಕ್ಷ್ಮಿ, ಅಷ್ಟೆಲ್ಲ ನೋವು ನೀನು ಒಬ್ಳೆ ತಿಂದೇನೆ, ನಾನು ಕಾಲೇಟ್ ಆಗ್ಬಿಟ್ಟೈತೆ ಅಂತೇಳಿ ನೀನು ಒಂದು ನೋವು ಹೇಳ್ಕೊಳ್ಲಿಲ್ವ ಹೇಳ್ದಂಗ ಹೆಂಗೆ ತಿನ್ಕೊಂಡ್ ಕೂತೀಯ ಇಷ್ಟು ನೋವಿಲ್ಲನ್ವಾ?
ಇನ್ನೇನಪ್ಪ ಮಾಡೋದು, ನನ್ಗ ಈ ಕಡೆ ನನ್ನ ಮಗಳದ್ದು ಯೋಚನೆ, ಈ ಕಡೆಗ ಇವ್ರುಗಳು ಹಿಂಗ ನಮ್ಗ ತಂದಿಟ್ಟು ತಮಾಷೆ ನೋಡ್ತಾರ. ಯಾರಿಗೂ ಒಳ್ಳೇದ್ ಮಾಡೋದು ಕಷ್ಟ ಕಣ. ಸುಮ್ಕ ನಮ್ಮ ಪಾಡಾಗ ನಾವ್ ಇದು ಬಿಡ್ಬೇಕು. ಆ ಹುಡ್ಗಿ ನೇಹುಂಗ ಹೆಂಗಾರು ಮಾಡಿ ಕಂಟಿಗೂ ನೇಹುಂಗ ಮದುವೆ ಮಾಡ್ಬಿಡ್ಬೇಕು. ಅವಾಗ ನಂದು ಅರ್ಧ ತಲೆ ತೊಳ್ಕೊಂಡಂಗ ಆಗ್ಬಿಡುತ್ತ.
ಏ ಮುಂಡದೆ ಅರ್ಧ ತಲೆ ತೊಳ್ಕೊಂಡಂಗಲ್ಲ, ಅರ್ಧ ಪಾಪ ತೊಳ್ಕೊಂಡಂಗ ಆಗುತ್ತಾ ಅಂತ ಅನ್ನೋದು. ನೀನ್ ಯಾವ ಪಾಪ ಮಾಡಿದ್ಯಾ ಮುಂಡದೆ ತೊಳ್ಕೊಳಕ? ಅಯ್ಯೋ ಬೇಸ ಆಗುತ್ತೆ ತಗ. ಅಲ್ಲ ಲಕ್ಷ್ಮಿ, ನಿನ್ನ ಹತ್ರ ಒಂದ್ ಮಾತು ಹೇಳ.
ಹ್ಞೂ ಹೇಳ್ಮಿಂಟ್ರಿ ಮಗ, ನೀನ್ ಹೇಳ ಏನ್ ಹೇಳಕ್ ಬರ್ತಿದೀಯ ಅಂತ ಗೊತ್ತು. ಜಯಮ್ಮನ್ನ ಅವ್ರಿಗೆ ಹೆಣ್ಣು ಹುಡುಗರವ, ಎರಡು ಹೆಣ್ಣು ಹುಡುಗರು ಒಂದ್ ಗಂಡು ಹುಡುಗ, ಕಾಪಾಡು ನಮ್ಮಂಗೆ ಅಲ್ವಾ ಅವುವೇ ಅಂತೇಳಿ ಹೇಳಕ್ ಬರ್ತಿತ್ತು ತಾನೆ. ನಾನ್ ಕಾಪಾಡಕ್ಕಿಲ್ಲ ನಿನ್ ಬಡ್ಕೊಂಡ್ರು.
ಅದು ಅದು ಲಕ್ಷ್ಮಿ, ಆದ್ರೂ ಹುಡುಗರಾರು ನೋಡ್ಕೊಂಡ್ ಕಾಪಾಡೆ ಒಂಚೂರು.
ಏ ನಾನು ಯಾವ್ದು ಕಾಪಾಡಕ್ಕಿಲ್ಲ.
ನನ್ಗೆ ಗೊತ್ತು ಅವಳು ಮಾಡಿಲ್ಲ ಅಂತೇಳಿ, ಅವ್ರ ಅತ್ತನೆ ಮಾಡಿರೋದು ಅಂತ ನನಗೆ ಗೊತ್ತು. ಅವ್ರ ಮಾತ್ಕೊಳಗ ಗೊತ್ತಾಗ್ತಾವ, ಪೊಲೀಸರು ಗೊತ್ತಾಗದೇ ಇರೋ ನಮಗ್ ಗೊತ್ತಾಗ್ತಾವ ಅವ್ರ ಅವ್ರ ಅತ್ತನೆ ಮಾಡಿರೋದು ಅಂತೇಳಿ. ಆದ್ರೆ ಏನ್ ಮಾಡೋದು ಹೇಳಿಲಿ, ಅವಳು ಬಾಯಿಗ ತಿನ್ನಕ ಅನ್ನಕ್ಕೆ ಇಟ್ಕೊಂಡಿದ್ಲಂತ ಬಾಯಿಗ. ಅವಳ ಗಂಡ ಬಂದು ಕುತ್ಕೊಂಡ್ ತಿಂದು ಹೋಗೋಣ, ತಿಂದು ಒಂದೇ ಎರಡೇ ನಿಮಿಷ ಬಿತ್ಕೊಂಡಾನ. ಅದು ಸ್ಲೋ ಪಾಯ್ಸನ್ ಅಂತ. ಅಕಸ್ಮಾತ್ ಏನಾರು ಬಾಡಿಗೆ ಏನಾರು ಇದಾಗ್ಬಿಟ್ಟಿದ್ರೆ ಪೂರ್ತಿ ಅದೇನಾರು ಅದೇನೋ ಪಾಯ್ಸನ್ I Poisson ಅಂತ ಬರುತ್ತಂತಲ್ಲ, ಅದೇನಾರು ಬೇಗ ಸ್ಪ್ರೆಡ್ ಆಗೋದಂತ ಆಗ್ಬಿಟ್ಟಿದ್ರ ನಿಜವಾಗ್ಲೂ ರೆಡ್ಡಿ ಬಾವು ಉಳಿತಿದ್ದಿಲ್ಲ ಕಣ. ಅವ್ರ ಅವು ಮಾಡಿರೋದು ಜಯಮಕ್ಕ ಸೈಲಿ ಅಂತೇಳಿ. ಈ ಮುಂಡೆ ಕೈ ಏನೈತೆ ನೋಡು.
ಅಯ್ಯೋ ಅಯ್ಯೋ ಲಕ್ಷ್ಮಿ, ನೀನೇನೇ ಟ್ವಿಸ್ಟ್ ಮಾಡಿ ಟ್ವಿಸ್ಟ್ ಕೊಡ್ತಿದ್ದಿ? ಏ ದಿಟ ಏನೇ ಇದು?
ನಾನು ಯಾಕಪ್ಪ ಸುಳ್ಳು ಹೇಳಿ, ಅವಳಿ ಅವ್ರ ಅತ್ತನೇ ಮಾಡಿರೋದು, ದೊಡ್ಡತ್ತನಿ ಅವಳ್ಗ ವಿಸ ಹಾಕಿರೋದು ಅವಳು ಸಾಯ್ಲಿ ಅಂತೇಳಿ. ಮುಂಡೆದು ಅವಳ ಗಂಡಂಗೆ ತಿನ್ಸವಳೆ, ಅವಳ ಗಂಡ ಸತ್ತವನ ಅಷ್ಟೇ. ಅದು ನನಗೆ ಗೊತ್ತೈತಿ, ಆದ್ರೂ ನಾನು ಒಂಚೂರು ಸಹಾಯ ಮಾಡಕ್ ಹೋಗಕ್ಕಿಲ್ಲ ಅವಕ್ಕ.
ಅವಯ್ಯ, ಅಪ್ಪ ಹೆಂಗವನು? ಹುಷಾರಾಗವನ ಈಗ?
ಓ ಪುರೇಣಿ, ಏನು ಮನೆ ಹತ್ರಕ್ಕೆ ಹುಡುಕ ಬಂದ್ಬಿಟ್ಟಿ?
ಹ್ಞೂ ಮಗಳೇ, ಹುಷಾರಾಗಿ, ನಿನ್ ಕಾಲು ಪರವಾಗಿಲ್ಲ ಕಣ.
ಅದು ಅದು ಅವಯ್ಯ, ಏನೋ ಹೇಳಕ್ ಬಂದಿಕನ, ನಂಗೆ ಮರ್ತೆ ಹೋಯ್ತು. ನಿಮ್ಮ ಮನ್ಯಾಗ ಒಂದು ಹುಡುಗಿ ಐತಲ್ಲ, ಹುಡುಗಿ ಹೆಸ್ರೇನು?
ಏ ನೇಹ ನೇಹ.
ಹ್ಞೂ ಅವಯ್ಯ, ಈಗ ನೆನಪು ಬತ್ ನೋಡು. ನೇಹಕ ಇಲ್ಲ, ಅವನ ಜೊತೆ ಅವನು ಕಂಟಿ ಇದ್ನಲ್ಲ, ಅದು ವಿಡಿಯೋ ಎಲ್ಲ ಬಿಟ್ಟಿದ್ದಲ್ಲ, ಅದನ್ನ ನೋಡಿದ್ದ ನಾನು ಸುಂದ್ರ ಇಬ್ರುವೆ. ಅವಣ್ಣ ಬೆಳಿಗ್ಗೆ ಮಧ್ಯಾಹ್ನ ಏನೋ ಅಲ್ಲಿ ಪಲ್ಲವಿ ಅಕ್ಕ, ಪಲ್ಲವಿ ಮತ್ತು ಅವಮ್ಮ ಇಲ್ಲ, ಪಾರ್ವತಮ್ಮ, ಆ ಹುಡುಗಿ ಪಲ್ಲವಿ ಇಲ್ಲ, ಆ ಪಾರ್ವತಮ್ಮ ಇಲ್ಲ, ಅವ್ರ ಮನೆ ತಕ ಹೊಸ ಬಟ್ಟೆ ಹಾಕೊಂಡು ಚೈನ್ ಹಾಕೊಂಡು ಹೋಗಿ ಹೋಯ್ತಿದ್ರ. ನಾನು ಎದಕ್ಕೆ ಹೋಗಕತ್ತಾರ ಅಂತ ನೋಡ್ದಿ. ಆ ಅಣ್ಣಂಗ ಮದುವೆ ಮಾಡ್ತಾರಂತ ಅವು ಪಲ್ಲವಿನ ಹುಡುಗಿನ.
ಏ ಏ ಅಲ್ಲ ಕಣ ಪುರೇಣಿ, ನೀನ್ ಹೇಳ್ತಿರೋ ತೀಟ ಏನೇ? ಹಾ ಹಾ ಆಗ ಇದು ಕಂಟಿಗ ಆ ಹುಡುಗಿ ಪಲ್ಲವಿನ ಮದುವೆ ಮಾಡಕತ್ತಾರ?
ಏ ನಾನ್ಯಾಕೋ ಸುಳ್ಳು ಹೇಳಿ, ನಾನೇ ನನ್ನ ಕಿವಿ ಯಾರ ಕೇಳಿಸ್ಕೊಂಡಿನಿ. ಹ್ಞೂ, ಆ ಅಕ್ಕನೇ ಅಂತಿತ್ತು, ಈ ಊರವರು ಹೆಣ್ಮಕ್ಳು ಭಾಳ ಬೇಯಿಸಿಲ್ಲ, ನಮ್ಮ ಮನೆ ಹೆಣ್ಮಕ್ಳನ್ನ ಜೀವನ ಹಾಳು ಮಾಡಕ್ ಬರ್ತಾರ, ನಾಳೆಕ ಮದುವೆ ಮಾಡ್ಬಿಡುಮ ಅಂತಿದ್ರು. ಇವತ್ತು ಮಾಡುಮ ಅಂತ ಅನ್ಕೊಂಡಿದ್ರಂತ, ಇವತ್ತೇನೋ ಶನಿವಾರ ಅಂತಲ್ಲ, ನೆನ್ನೆ ನೆನ್ನೆ ನಡೆದಿದ್ದೆಲ್ಲ. ಅವರು ಅಲ್ಲೇ ನಿಂತ್ಕೊಂಡು ದಡ್ಡಿ ಬಂದಿದ್ಲ ಹುಡುಗಿ ಪಲ್ಲವಿ, ಅವಾಗ ಅದನ್ನ ಕತ್ತಿತ್ತು, ಕಂಟಿ ಮಾಮ ನಾನು ನೋಡ್ಕೊಂಡು ಹೋಗೈತಿ, ನನ್ನ ಮದುವೆ ಆಗುತ್ತಂತೆ, ಬೇಸ್ ನೋಡ್ಕೊಂತಾರಂತೆ, ತಾಲಿ ಎಲ್ಲ ತಕೊಟ್ಟವ್ರೆ ಮಾಡೋರೆ ಅಂತ ಮಾತಾಡ್ತಿತ್ತು ಕಣವ.
ಓ ಹಂಗಾರೆ ಇವತ್ತೇ ಬೆಳಿಗ್ಗೆ ಮಾಡ್ಬಿಡ್ಬೇಕಂತ ಇಟ್ಕೊಂಡಿದ್ರೆ ಇವತ್ತು ಶನಿವಾರ ಅಂತ ಅನ್ಕೊಂಡಿದ್ಕ ನಾಳೆ ಮದುವೆ ಮಾಡಕ್ ನಿಂತಾರೇನು?
ಹ್ಞೂ ಕಣವ, ಆ ಹುಡುಗಿಗೂ ಆಕೆಗೂ ಮದುವೆ ಮಾಡ್ಬೇಕು ಅಂತೇಳಿ ಕಾಯ್ಕಂತ ನಿಂತಾರ. ಅದೇನು ಜನವೋ ಏನೋ ತೂ ಇವು. ಏ ಅವಣ್ಣ ಭಾಳ ಬೇಸಿಲ್ಲ ತಗ, ಒಬ್ರನ್ನ ಇಷ್ಟಪಟ್ಟ ಮ್ಯಾಗ ಆ ಥರ ಎಲ್ಲ ಸೇರಿದ್ಮ್ಯಾಗ ಮಾಡಿದ್ಮ್ಯಾಗ ತಪ್ಕನ್ಮ್ಯಾಗ ಅವನ ಜೊತೆ ಅವಳ ಜೊತೆಗೆ ತಾನೇ ಇರಬೇಕು. ಅವಣ್ಣೇನು ಇಂಥ ಬುದ್ಧಿ ಕಲ್ತವನೆ? ಅಕ್ಕ ಅಕ್ಕ ನಾನು ಸಾಯ್ತೇನೆ ಒಳ್ಳೆ ಎಂದಕ್ಕಕ್ಕ ಉಳಿಸ್ತೆ ಲಕ್ಷ್ಮಕ್ಕ ಇಂಥವೆಲ್ಲ ಕೇಳಿಸ್ಕೊಳಕ್ಕ? ಹಾಂ, ನಾನು ಏನನ್ನೇ ಮಾಡೀನಿ ಅಂತ ಏನೋ ಒಂದು ತಪ್ಪು ಮಾಡೀನಿ ಅಂತ ಹೇಳ್ಬಿಟ್ಟು ಹಿಂಗ ನೇ ಆಗದ್ ನನಗೆ.
ಅಯ್ಯೋ ಅಯ್ಯೋ ನೇಹ ನೇಹ, ಏನು ಆಗಕ್ಕಿಲ್ಲ ಸುಮ್ನಿರೇ. ನಾನು ನಿನ್ ಕರ್ಕೊಂಬಂದಿರೋದು ಯಾಕೆ ಹೇಳು? ನಾನು ಮಾಡ್ತೀನಿ ಅಂತ ಕರ್ಕೊಂಬಂದಿನ್ ತಾನೇ, ಮಾಡ್ತೀನಿ ಸುಮ್ನಿರೇ, ನೊಂದ್ಕೊಂಬೇಡ ಸುಮ್ನಿರೇ.
ಅಕ್ಕೋ ಅಕ್ಕೋ ಇಷ್ಟೆಲ್ಲ ಕೇಳಿದ್ಮೇಲೆ ಅದು ಹೆಂಗಕ್ಕ ಮಾಡ್ಕಂತಾನೆ ಬೇವರ್ಸಿ ನನ್ನ ಮಗ? ಆಗ್ಲೇ ಹುಡುಗಿ ಪಲ್ಲವಿನ ಮಾಡ್ಕೊಳಕ್ ಹೋಗವನೆ ಅಂದ್ರೆ ಈ ಬೇವರ್ಸಿ ನನ್ನ ಮಗ ನಾನು ಮಾಡ್ಕಂತಾನಕ್ಕ. ಅಕ್ಕ ಇವನು ಉದ್ಧಾರ ಆಗಕ್ಕಿಲ್ಲ ಕಣಕ್ಕ, ಉದ್ಧಾರ ಆಗಕ್ಕಿಲ್ಲ.
ಏ ನೇಹ, ನೀನು ಬಸ್ರಿ ಹೆಂಗ್ಸು ಕಣೆ, ಹಿಂಗೆಲ್ಲ ಆಡ್ಬೇಡ ಸುಮ್ನಿರೇ. ನಾನ್ ಸರಿ ಮಾಡ್ತೀನಿ ಅಂತ ಹೇಳಕತ್ತಿಲ್ಲ, ಸುಮ್ನಿರೇ, ಅಲ್ಬೇಡವೆ. ಅಯ್ಯೋ ತೊಡ್ಗಲ್ ಮುಂಡೆ ಅಲ್ಬೇಡ, ಸುಮ್ಕುಂದ್ರು. ನಾನು ನನ್ನ ಮಗಳಿಗೆ ಬಂದಂಗ್ ಬದ್ಬಿಡ್ತೀನಿ ನೋಡು, ನನ್ ಕ್ಯಾಣ ತಸ್ಬೇಡ. ಬೇಸಿದ್ರೆ ಬೇಸಿರ್ತೀನಿ, ನನ್ನ ಕ್ಯಾಣ ತಸಿದ್ರೆ ಮಾತ್ರ ಅದೆಲ್ಲ ಮೈಯಿಂದ ಉರ್ದೋಗ್ತಾವ, ಕೆಟ್ಟ ಕೆಟ್ಟ ಬೊಗ್ಳನೆ ಬರ್ತಾವ.
ಏ ನೇಹಮ್ಮ ನೇಹಮ್ಮ ಸುಮ್ನಿರು, ನಿಮ್ಮ ಅಕ್ಕ ಇಲ್ಲ ಸರಿ ಮಾಡ್ತಾಳೆ ಸುಮ್ನಿರು, ಎದಕ್ ತಲೆ ಕೆಡ್ಸ್ಕಂತಿ?
ಮಮ್ಮ ಮಮ್ಮ ಅವನ ಆಗ್ತಾನ ಮಮ್ಮ, ನೋಡ್ ಮಮ್ಮ, ಆಗ್ಲೇ ಬೇರೆ ಹುಡುಗಿನ ಮದ್ವೆ ಆಗಕ್ಕೆ ಹೋಗಿರೋನ ಆಗ್ತಾನ ಮಮ್ಮ ನನ್ನ.
ಯವ್ವ ನಮ್ಮವ್ವ ತಾಯಿ, ನಿನ್ ಹೊಟ್ಟೆಯಾಗ ಮಗು ಐತಿ, ಇತ್ತಾಗ ಬಂದ್ ಕುಂದ್ರು. ಆಮ್ಯಾಗ ಬಿದ್ದು ಅದು ನನ್ ಪಾಪ ಸುತ್ತಿಸ್ಬೇಡ ನಮ್ಗ. ಈಗ್ಲೇ ಎರಿಕನ್ ಕುಂತವ ಆ ಕಡೆಯಿಂದ ಎಲ್ಲ ಬಾಯಿ ತಗೊಂಚೂರು.
ಲಕ್ಷ್ಮಿ ಅಕ್ಕ ಲಕ್ಷ್ಮಿ ಅಕ್ಕ, ನಂಗೆ ನಿಜವಾಗ್ಲೂ ಭಯ ಆಯ್ತೈತಕ್ಕ, ನನ್ನ ಕೈ ಕಂಟಿ ನನ್ನ ಮದ್ವೆ ಆಗಕ್ಕಿಲ್ಲ ಕನಕ್ಕ. ಏನಾದ್ರೂ ಮಾಡ್ಬೇಕು ಕನಕ, ನಿಂದ ಅಮ್ಮಯ್ಯ ಅಂತೀನಿ, ಏನಾದ್ರು ಮಾಡಿ ನನ್ನ ಸೇರ್ಸಕ್ಕ ಅವ್ರ ಮನ್ಯಾಗ. ಅಕ್ಕ ನೀನೇನಕ್ಕ ನೇಹಕ್ಕ ಹಿಂಗಳಕತ್ತಿ? ಅಯ್ಯೋ ಚಿಂತೆ ಇದೊಳೆ ಚಂದ ಐತಿ ತಕ. ಗಂಡಂಗ ಸರಿಯಾಗಿ ಅವ್ನು ಮಾಡೋನಂದ್ರ ಪೊಲೀಸ್ ಕಂಪ್ಲೇಂಟ್ ಕೊಡು, ಹೋಗಿ ಬುದ್ಧಿ ಕಲಿತಾನ ಬೊಡ್ಡೆ ಇದ. ನಾಳೆ ಬೆಳಗ್ಗೆ ಮದುವೆ ಮಾಡ್ಬೇಕನ್ಕನ್ನವ್ರ ಹೋಗಿ ಎಲ್ಲಿ ಗೊತ್ತಾ ಮಾರಮ್ಮನ ದೇವಸ್ಥಾನ ಮಾಡ್ಬೇಕು, ಕದ್ದು ಮುಚ್ಚಿ ಅಂತ ಮಾಡವ್ರ. ನಂಗೆ ಎಲ್ಲ ವಿಚಾರ ಗೊತ್ತಾಗೈತಿ. ಇವತ್ತು ಮಾಡ್ಬೇಕು ಅನ್ಕೊಂಡಿದ್ರು, ಇವತ್ತು ಶನಿವಾರ ಅನ್ಬಿಟ್ಟು ಬೇಡ ಅಂದ್ರಂತ, ಅದಕ್ಕೆ ನಾಳೆ ಮಾಡಕತ್ತಾರ ಅವರು. ನಾಳೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಕರ್ಕಂಬ ಮಾಡ್ಕಂತಾರ.
ನೋಡೆ ನೇಹ, ನೇ ನೋಡೆ, ಪುರೋಹಿಣಿಗಿರ ಬುದ್ಧಿ ನಿನ್ಗಿಲ್ವಲ್ಲೇ. ಅವಳು ಫೋನ್ ನೋಡ್ಕಲಿತಾಳ, ನಿನ್ ಫೋನ್ ನೋಡಿದ್ರೆ ನಿಂಗೆ ಯಾಕೆ ಬತ್ತು ಮುದೇವಿ? ಹಾ ಅಯ್ಯೋ ಅಕ್ಕ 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 ಅನ್ಕೊಂಡ್ ಸಾಯ್ತಿದ್ಯಲ್ಲ, ಮಾಡ್ತೀನಿ ಅಂತ ಅಂತ ಅನ್ನಕತ್ತಿಲ್ಲ. ಯಾವತ್ತಿದ್ರು ನೀನು ಕ ಅರ್ಚನಮ್ಮನ ಮನೆ ಸೊಸೆ ನೀ, ಅವಳಿಗೂ ಅದನ್ನೇ ಹೇಳ್ ಬಂದೀನಿ. ನೀನ್ ಹೆಂಗಾದ್ರೂ ಮಾಡಿ ನಾಳೆ ನಾಳಿದ್ರೊಳಗ ನಾಳೆಗ ಅವನ್ನ ಇದ್ರು ಮದುವೆ ಮಾಡ್ಕೊಂತೀನಿ ಅನ್ನಲ್ಲ, ಅದ ಇದ್ರಾಗ ಮದುವೆ ಮಾಡ್ತೀನಿ ನೋಡು. ನಾ ಅವ್ರು ಹಾಕ ಅವ್ರು ಓಪನ್ ಚಾಲೆಂಜ್ ಹಾಕೋರ, ನಾನು ಓಪನ್ ಚಾಲೆಂಜ್ ಹಾಕಿದ್ರೆ ನಾನ್ ಮಾತಾಡಿದ್ ಗೆಲ್ಲುತ್ತಾ ಅವ್ರು ಮಾತಾಡಿದ್ ಗೆಲ್ಲುತ್ತಾ ನೋಡೇ ಬಿಡು.
ಹ್ಞೂ ನೇಹಮ್ಮ, ನೀನೇನೋ ತಲೆ ಕೆಡ್ಸ್ಕೊಂಬೇಡ. ಎಲ್ಲ ಹೆಣ್ಮಕ್ಳು ತಪ್ಪು ಮಾಡಿರ್ತಾರೆ, ಯಾರು ಮಾಡದೇ ಇರೋರು ಈ ಜಗತ್ತಲ್ಲಿ ಯಾರು ಸಾಚಗಳು ಇಲ್ಲ. ಎಲ್ಲಾರು ಪ್ರತಿಯೊಬ್ರು ಒಂದೊಂದು ತಪ್ಪು ಮಾಡೇ ಮಾಡಿರ್ತಾರ. ಚಿಕ್ಕ ವಯಸ್ಸಲ್ಲಾದ್ರೂ ದೊಡ್ಡ ವಯಸ್ಸಲ್ಲಾದ್ರೂ. ನೀನು ಏನೋ ತಪ್ಪು ಮಾಡು ಮಾಡದೆ ತಪ್ಪು ಮಾಡಿಯ, ಹಾ ಗೊತ್ತಿದ್ದು ಗೊತ್ತಿಲ್ದೇನೋ. ಈಗ ಆಗಿದ್ದು ಆಗೋಯ್ತು. ಈಗ ಹೆಂಗಿದ್ರು ಅವ್ರ ಮನೆ ಸೊಸೆ ನಮ್ ಲಕ್ಷ್ಮಿ ಮಾಡೇ ಮಾಡ್ತಾಳೆ. ನಂಗೂ ಕಾಲು ಬೇಯಿಸಿ ಬಿಟ್ಟು ಇದು ಬಿಟ್ಟಿದ್ರ ಆ ಬುಡ್ಡ ಇದನ್ನ ಸರಿಯಾಗಿ ಪೋಕ್ಸು ಬಡ್ದು ಮದುವೆ ಮಾಡ್ತಿದ್ದೆ ಎಳ್ಕೊಂಬಂದು. ಏನ್ ಮಾಡ್ಲಿ, ನಾನೇ ನಡೆಯಕ್ಕಾಗ್ತಿಲ್ಲ, ಅದಕ್ಕೆ ಸುಮ್ ಕುಂತೀನಿ.
ಮಮ್ಮ ಮಮ್ಮ ಎಷ್ಟು ಹೆಲ್ಪ್ ಮಾಡ್ತೀರಾ ನೋಡು ಮಮ್ಮ ಅಕ್ಕನ ನೀವು. ಅಕಸ್ಮಾತ್ ಏನಾರು ನೀವಿಬ್ರು ಇಲ್ಲ ಅಂದಿರ ಅವ್ನು ಹೆಂಗೆ ನನ್ನನ್ನು ಉಪಯೋಗಿಸ್ಕೊಂಡು ಏನು ಮಾಡ್ಬಿಡುವ? ಅಯ್ಯೋ ನನ್ನ ನಿಜವಾಗ್ಲೂ ನಾನು ಸತ್ತೇ ಹೋಗ್ಬಿಡುತ್ತೀನಿ.
ನೇಹ, ನಾನ್ ಮಾಡಿದ್ರೆ ತಪ್ಪ ಈಗ್ಲೂ ಅನ್ಭವಿಸಕತ್ತಾನೆ. ನೀನ್ ವಿಡಿಯೋ ನಾನು ಬಿಟ್ಟಿಲ್ಲ, ಜಯಮ್ಮ ಬಿಟ್ಟಿರೋದು. ಅದಕ್ಕ ನೋಡು, ಆಕೆನೆ ಅವ್ರ ಅತ್ತೆನೆ ಅವ್ರ ಅತ್ತೆನೆ ಅವಳು ಅನ್ಕೋ ನೀ ಮತ್ತೆ ಅವಳನ್ ಕೊಲ್ಲಕ್ ಹೋಗಿ ಅವಳೇನ್ ಮಾಡಾಳ, ಹೋಗಿ ಅವ್ರಿಗೆ ಊಟ ಮಾಡ್ತಾಳ. ನಿನ್ಗೆ ಅದು ವಿಚಾರ ಗೊತ್ತಿಲ್ಲ ನೋಡು. ಹೋಗಿ ಊಟ ಮಾಡಿಸಿ ಅವಳು ಈಗ ಪೊಲೀಸ್ ಸ್ಟೇಷನಲ್ಲಿ ಕಂಬಿ ಎಣ್ಸ್ಕೊಂಡು ಕೂತಾಳ ನಿನ್ ಜಯಮ್ಮಕ್ಕ. ಪಾಪ ಮಾಡ್ದವ್ರ್ಗ ಮೊದಲು ಅಲ್ಲಿ ಅವಾಗ ತೋರಿಸ್ತಿತ್ತಂತೆ, ಇವಾಗ ಇಲ್ಲಿಲ್ಲೇ ತೋರಿಸ್ತಾವ ಭಗವಂತ. ಅದಕ್ಕೆ ಹೇಳೋದು ಯಾರಿಗೂ ಅನ್ಯಾಯ ಮಾಡಬಾರ್ದಂತೇಳಿ.
ಅಯ್ಯೋ ಏನಕ್ಕ ನೀವು ಹೇಳ್ತಿರೋದು? ನಮ್ಮ ಅತ್ತೆ ಜಯಮ್ಮಕ್ಕ ವಿಷ ಹಾಕಕ್ ಹೋಗಿದ್ರ, ಅದನ್ನ ಅವರು ಅವ್ರಿಗೆ ತಿನ್ಸ್ಬಿಟ್ಟವ್ರ? ಅಯ್ಯೋ ಇದೇನಕ್ಕ ಒಳ್ಳೆ ಫಿಲಮ್ ತರ ಮಾಡ್ಬಿಟ್ಟವ್ರೆ.
ಅವರೇನೋ ಫಿಲಮ್ ಥರ ಮಾಡ್ಬಿಟ್ಟವ್ರೆ, ಆದ್ರೆ ಕಂಡಿಡಿಯ ಪೊಲೀಸ್ಗಳು ಬಡ್ಡೈಕ್ಳು ಆ ತಪ್ಪು ಮಾಡಿರೋರ್ನ ಬಿಟ್ಟು ತಪ್ಪು ಮಾಡದೇ ಇರೋರು ಎಳ್ಕೊಂಡು ಹೋಗವ್ರೆ. ಈ ಜಯಮ್ಮಂಗ ಹಂಗೆ ಆಗ್ಬೇಕ್ ತಕ. ತಾನು ಮೆರಿತಿದ್ಲು, ಇವಾಗ ಸರಿಯಾಗಿ ಶಿಕ್ಷೆ ಅನ್ಭವಿಸ್ತಾಳೆ.
ಲಕ್ಷ್ಮಿಯವ್ವ ನೀನು ಹೇಳ್ತಿರೋ ದಿಟನ ಜಯಮ್ಮಕ್ಕನ ಪೊಲೀಸರು ಹೇಳ್ಕೊಂಡು ಹೋಗೋರ? ಅಯ್ಯೋ ಈ ವಿಚಾರ ಯಾರಿಗೂ ಗೊತ್ತೇ ಇಲ್ಲ ಕಣ ಊರಾಗ.
ನಾನು ಅಲ್ಲಿ ಹೋಗಿದ್ನಲ್ಲ ಅವಾಗ ನನ್ನ ಕಣ್ಣೆದುರಿಗೆ ಎಳ್ಕೊಂಡು ಹೋದ್ರು ಕಣ್ಪುರೋಹಿಣಿ, ನಾನು ಅವಾಗಲೇ ನೋಡಿದ್ದು.
ಹ್ಞೂ ಕಣವಯ್ಯೋ, ಅನ್ಯಾಯ ಮಾಡಿದವ್ರಿಗೆ ಅನ್ಯಾಯ ಮಾಡುತ್ತಾ ಭಗವಂತ ಅನ್ನೋದು ಇದಕ್ಕೆ ಸಾಕ್ಷಿ. ಯಾರಿಗೂ ಒಬ್ರು ಕೆಟ್ಟದ್ದು ಬಯಸ್ಬಾರ್ದು. ಕಾಲಾಯ ತಸ್ಮೈ ನಮಃ ಅನ್ನೋದು ಅದಕ್ಕೆ ತಾನೇ. ಆಗಿನ ಕಾಲದಾಗ ಸತ್ಮ್ಯಾಗ ತೋರಿಸ್ತಿತ್ತಂತ, ಈಗಿನ ಕಾಲದಾಗ ಇದ್ದಿದ್ದಂಗ ತೋರಿಸ್ತಾವ. ಅಯ್ಯಪ್ಪ ಯಾರಿಗೂ ಅನ್ಯಾಯ ಮಾಡಿ ಬದುಕಬಾರ್ದಪ್ಪ.
ನೇಹ, ನಿನ್ಗ ಯಾವ್ದಕ್ಕೂ ಎದುರ್ಕದಂಗ ಬುಡ್ದಂಗ ಬೇಸಿರು. ನಾಳೆಕ ಅದ್ ಹೆಂಗ ಅವಳು ಮದುವೆ ಮಾಡ್ಬಿಡ್ತಾಳ ನಾನು ನೋಡ್ತೀನಿ. ನಿಕ ಅರ್ಚನಮ್ಮನ ಮನೆ ಸೊಸೆ ನೀನಿಯೇ, ತಲೆ ಕೆಡ್ಸ್ಕೊಂಬೇಡ, ಸರಿಯೇನಾ?
ಹ್ಞೂ ಸರಿ ಕನಕ, ಆಯಿತು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.